ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐ ಹಾಗೂ ಆದರ್ಶ ಗ್ರಾಮ ಸಮಿತಿ ಯಳವಾರ ಹಾಗೂ ರೈತರ ಹೋರಾಟ ಸಮಿತಿಗಳ ನೇತೃತ್ವದಲ್ಲಿ ಯಳವಾರ, ಸಿಗರತಹಳ್ಳಿ, ಚಿಗರಹಳ್ಳಿ, ಸೋಮನಾಥಹಳ್ಳಿ, ಕೊಡಚಿ ಗ್ರಾಮಗಳಲ್ಲಿ ವಿದ್ಯುತ್ ಗ್ರಾಹಕರಿಗೆ ಬೇಕಾಬಿಟ್ಟಿ ವಿದ್ಯುತ್ ಬಿಲ್ ನೀಡಿ ಗ್ರಾಹಕರಿಗೆ ವಂಚನೆ ಮಾಡುತ್ತಿರುವ ಅಧಿಕಾರಿಗಳ ನಡೆ ಖಂಡಿಸಿ ಜೆಸ್ಕಾಂ ಕಚೇರಿ ಮುಂದೆ ಧರಣಿ ಕುಳಿತು ಹೋರಾಟ ನಡೆಸಿದರು.
ಕೆಲಸ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜನರ ಸಮಸ್ಯೆಯನ್ನು ಬಗೆಹರಿಸದ ಶಾಸಕರಿಗೆ ಹೇಳಿ ಧಿಕ್ಕಾರ. ಜನರ ಸಮಸ್ಯೆಯನ್ನು ಬಗೆಹರಿಸದ ಶಾಸಕರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ?
ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಿಗೆ ಸಬಲೀಕರಣಗೊಳಿಸುವುದಲ್ಲದೆ ಆರ್ಥಿಕತೆಯ ಬೆಳವಣಿಗೆ ಕೊಡುಗೆ ನೀಡುತ್ತಿದ್ದು, ಗ್ಯಾರಂಟಿ ಯೋಜನೆಗಳ ಪೈಕಿ ಗೃಹ ಜ್ಯೋತಿ ಯೋಜನೆ ಮಹತ್ವದ್ದಾಗಿದೆ. ಈ ಯೋಜನೆಯಲ್ಲಿ 200 ಯೂನಿಟ್ ವರೆಗೆ ವಿದ್ಯುತ್ ಉಚಿತವಾಗಿ ನೀಡಲಾಗುತ್ತಿದ್ದು, ಆದರೆ ಇಲ್ಲಿನ ಅಧಿಕಾರಿಗಳು ಹಣ ಕಟ್ಟದಿದ್ದಲ್ಲಿ ಮನೆಗಳ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಲಾಗುತ್ತದೆ ಎಂಬ ಬಡವರ ಜೇಬಿಗೆ ಕತ್ತರಿಯನ್ನ ಇಲ್ಲಿನ ಜೆಸ್ಕಾಂ ಅಧಿಕಾರಿಗಳು ಇಡುತ್ತಿದ್ದಾರೆ ಎಂದು ಆಗ್ರಹಿಸಿದರು.
ಏನ್ ಹೇಳ್ತಾರೆ ಅಂತ ಕೇಳ್ಕೊಂಡು ವಾಪಸ್ ಹೋಗೋದಿಲ್ಲ. ನಮ್ ಕೆಲಸ ಆಗಿತ್ತು ಅಂದ್ರೆ ಸರಿ, ಆಗದೆ ಇದ್ರೆ ಮತ್ತೆ ನಾವು ನಮ್ಮ ಈ ಸಮಸ್ಯೆಗೆ ಬಗೆಹರೋವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಅಂತಕ್ಕಂಥ ವಿಷಯನ ಈಗಾಗಲೇ ಹೇಳಿದ್ದಾರೆ. ಹಾಗಾಗಿ ತಾವೇನಿದೆ ಯಾವ ಅಧಿಕಾರಿಗಳು ಮೇಲಾಧಿಕಾರಿಗಳು ಬಂದಿದ್ದಾರೆ ಅವರು ಪರಿಚಯ ಮಾಡಿಕೊಟ್ಟು ವಿಷಯದ ಮೇಲೆ ನೀವು ಏನೇನ್ ಮಾಡಿದ್ರಿ. ನಮ್ಮ ಈಗಾಗಲೇ 3 ಬೇಡಿಕೆಯನ್ನು ಇಟ್ಟಿದ್ವಿ ನಾವು. ಒಂದು,
ಇವತ್ತು ಈ ಜೇವರ್ಗಿ ತಾಲೂಕಿನ ಮತ್ತು ಇಡೀ ಜಿಲ್ಲೆಯ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಇವತ್ತು ಏನಾಗಿದೆ, ಒಂದು ಕಡೆ ಸರ್ಕಾರ ಹೇಳುತ್ತೆ ನಾವು ನಿಮ್ಮ ಜೊತೆಗಿದ್ದೀವಿ, ನಾವು ನಿಮಗೆ ಸಂಪೂರ್ಣ ಉಚಿತ ವಿದ್ಯುತ್ ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ನಮ್ಮ ದುಡಿಯುವಂತ ಜನರಿಗೆ, ಕೂಲಿ ಕಾರ್ಮಿಕರಿಗೆ ಇವತ್ತೇನಾದ ದಿನನಿತ್ಯ ದುಡಿದು ತಮ್ಮ ಹೊಟ್ಟೆ ತುಂಬ್ಕೋಬೇಕಂದ್ರೆ ಅವರಿಗೆ ಲಕ್ಷಾನುಗಟ್ಟಲೆ ಬಿಲ್ ಹಾಕಿದ್ದು ಇದು ಸರಿಯಾದ ಕ್ರಮ ಅಲ್ಲ. ಇದು ದೊಡ್ಡ ಫ್ರಾಡ್ ಜೆಸ್ಕಾಂ ಇಲಾಖೆಯಲ್ಲಿ ನಡೀತಾ ಇದೆ. ಇದನ್ನು ತನಿಖೆ ಆಗಬೇಕು, ಇದರಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ವಜಾ ಮಾಡಬೇಕು, ಅವರಿಗೆ ಮನೆ ಕಳಿಸುವಂತ ಕೆಲಸ ಆಗಬೇಕು.
ಇನ್ನು ಧರಣಿ ಸ್ಥಳಕ್ಕೆ ಆಗಮಿಸಿದ ಮುಖ್ಯ ಸಹಾಯಕ ನಿರ್ವಾಹಕ ಅಭಿಯಂತರರು ಜೆಸ್ಕಾಂ ಕಲಬುರಗಿ ಮತ್ತು ಸಹಾಯಕ ಅಭಿಯಂತರರು ಜೇವರ್ಗಿ ಕೆಪಿಟಿಸಿಎಲ್ ಅಧಿಕಾರಿಗಳು ಆಗಮಿಸಿ ಬೇಡಿಕೆಗಳ ಬಗ್ಗೆ ಚರ್ಚಿಸಿ ತಮ್ಮ ಇಲಾಖೆಯ ವತಿಯಿಂದ ಆಗಿರುವ ತಪ್ಪುಗಳನ್ನು ಕೂಡಲೇ ಸರಿಪಡಿಸುತ್ತೇವೆ, ಗೃಹ ಜ್ಯೋತಿ ಯೋಜನೆಯ ಎಲ್ಲಾ ಗ್ರಾಹಕರಿಗೆ ಝೀರೋ ಪಾವತಿ ಮಾಡಿರುವುದಾಗಿ ಹೇಳಿ ಕೆಲವು ಗ್ರಾಹಕರಿಂದ ಬಿಲ್ ಕಟ್ಟಿದ ಹಣವನ್ನ ಮರಳಿ ನೀಡುವುದಾಗಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವುದಾಗಿ ಆಶ್ವಾಸನೆ ನೀಡಿದ ನಂತರ ಹೋರಾಟವನ್ನ ಹಿಂಪಡೆದರು.
ನೀವು ಇಲ್ಲಿ ನಾನು ಈ ವೇದಿಕೆ ಮುಖಾಂತರ ನಿಮ್ಮೆಲ್ಲರಿಗೂ ಹೇಳಕತ್ತೀನಿ, ನೀವು ನಮ್ಗೆ ಡೈರೆಕ್ಟ್ ಕಂಪ್ಲೇಂಟ್ ಕೊಡ್ಬೋದು, ಸಾಹೇಬ್ರು ಕೊಡ್ಬೋದು, ನಾಂತ ಅಧಿಕಾರಿಗಳ ಮೇಲೂ ಕ್ರಮ ತಗೊಂತೀವಿ ಸರ್. ಈಗಾಗಲೇ ಇದರಲ್ಲಿ ಯಾರ್ಯಾರು ಇದ್ದಾರೆ ಯಾರು ಇದನ್ನ ತೊಂದರೆಗೆ ನೀವೇನ್ ಹೇಳಿದ್ರಿ, ಅದನ್ನು ಎನ್ಕ್ವೈರಿ ಫಾರ್ಮ್ ಮಾಡ್ತೀವಿ. ಎನ್ಕ್ವೈರಿ ತನಿಖೆಗೆ ಒಳಪಡಿಸಿ ಅವ್ರು ಯಾರ ಕಡೆಯಿಂದ ಇದು ರೈತರು ತೊಂದರೆ ಆಗ್ತಾಗಿದೆ. ಯಾಕಂದ್ರೆ ರೈತರದ್ದು ತಪ್ಪಲ್ಲ ಇದ್ರಲ್ಲಿ. ಅವ್ರಿಗೆ ತಿಂಗಳ 100 200 ಈ ತರ ಬಿಲ್ ಹೆಚ್ಚಿಗೆ ಬಂದಿದ್ದು ಕೊಟ್ಟಿದ್ರೆ ಅವ್ನು ತುಂಬ್ತಿದ್ನೋ ಬಿಡ್ತಿದ್ನೋ, ಅದು ಡಿಫಾಲ್ಟರ್ ಇರ್ತಿತ್ತು. ಒಮ್ಮಿಂದೊಮ್ಮೆಲೆ ಒಂದು ಬಿಲ್ ಮಾಡಿರೋದು ಕೂಡ ನಮ್ಮ ಇಲಾಖೆಯ ಒಂದು ಮೇಲ್ವಿಚಾರಣೆಯಲ್ಲಿ ಬಂದಿರುವಂತ ಒಂದು ತೊಂದರೆ, ಅದು ಕ್ಲಿಯರ್ ಕಟ್ ಆಗಿ. ಸೊ ಅದನ್ನು ನಾವು ಸರಿಪಡಿಸ್ತೀವಿ. ರೈತರಿಗೆ, ಜನಸಾಮಾನ್ಯರಿಗೆ ಯಾರು ತೊಂದರೆ ಆಗ್ಲಾರ್ದು ನೋಡ್ಕೊಂತೀವಿ ಸರ್ ಜೆಸ್ಕಾಂ ವತಿಯಿಂದ.
ಈ ಸಂದರ್ಭದಲ್ಲಿ ಸಿಪಿಐ ಪಕ್ಷದ ಮುಖಂಡರಾದ ಡಾಕ್ಟರ್ ಮಹೇಶ್ ಕುಮಾರ ರಾಥೋಡ, ಇಬ್ರಾಹಿಂ ಪಟೇಲ್ ಯಳವಾರ, ಅಧ್ಯಕ್ಷರಾದ ಆದರ್ಶ ಗ್ರಾಮ ಸಮಿತಿ ಬಾಬು ಬಿ ಪಾಟೀಲ್ ಮುತ್ತಕೋಡ, ರಾಜಾ ಪಾಟೀಲ್, ಶಾಂತಯ್ಯ ಗುತ್ತೇದಾರ್, ಅಜೀಜ್ ಪಟೇಲ್ ಹಲವರು ಉಪಸ್ಥಿತರಿದ್ದರು. Lakshmana Pawar, 9 live news, Kalaburagi.